ಪತ್ನಿ ಮೇಲೆ ಹಲ್ಲೆ, ವೇಟರ್ ಮೇಲೆ ದಾದಾಗಿರಿ ಎಂಬ ಸುದ್ದಿಗಳಿಂದ ಸದ್ದು ಮಾಡುತ್ತಿದ್ದ ಸ್ಯಾಂಡಲ್ವುಡ್ನ ನಟ ದರ್ಶನ್ ಈಗ ಕೊಲೆ ವಿಚಾರದಲ್ಲಿ ಸುದ್ದಿಯಲ್ಲಿದ್ದಾರೆ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಎಂಬ ಅಮಾಯಕನ ಕೊಲೆ ಕೇಸ್ ಸಂಬಂಧ ನಟ ದರ್ಶನ್ ಸದ್ಯ ಪೊಲೀಸರ ಅತಿಥಿಯಾಗಿದ್ದಾರೆ. ಪವಿತ್ರ ಗೌಡಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದಕ್ಕೆ ದರ್ಶನ್ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ್ದಾರೆ ಎನ್ನುವ ಗಂಭೀರ ಆರೋಪ ಇದೀಗ ಅವರ ಮೇಲಿದೆ. ಈ ಎಲ್ಲ ಗದ್ದಲದ ಮಧ್ಯೆ ನಟ ದರ್ಶನ್ ಅವರ ಪರಮ ಆಪ್ತನಾಗಿದ್ದ ಅವರ ಮಾಜಿ ಮ್ಯಾನೇಜರ್ ಮಲ್ಲಿಕಾರ್ಜುನ ಆಲಿಯಾಸ್ ಮಲ್ಲಿ ನಾಪತ್ತೆ ಪ್ರಕರಣ ಇದೀಗ ಸುದ್ದಿಯಾಗುತ್ತಿದೆ. ನಟ ದರ್ಶನ್ ಅವರ ಸಿನಿಮಾ ಡೇಟ್ಗಳನ್ನು ಮ್ಯಾನೇಜ್ ಮಾಡುತ್ತಿದ್ದ ಈ ಮಲ್ಲಿಕಾರ್ಜುನ ದರ್ಶನ್ ಅವರ ಕೆಲ ವ್ಯವಹಾರಗಳನ್ನು ಕೂಡ ನೋಡಿಕೊಳ್ತಾ ಇದ್ರು. ದರ್ಶನ್ ಜೊತೆ ಇದ್ದ ಕಾರಣ ಸಿನಿಮಾ ಡಿಸ್ಟ್ರಿಬ್ಯೂಷನ್, ಸಿನಿಮಾಗೆ ಬಂಡವಾಳ ಹಾಕಲು ಕೂಡ ಈ ಮಲ್ಲಿಕಾರ್ಜುನ ಆರಂಭಿಸಿದ್ರು. ಆದರೆ ಸಿನಿಮಾದ ಬಗ್ಗೆ ಅಷ್ಟು ಐಡಿಯಾ ಹೊಂದಿಲ್ಲದ ಕಾರಣ ಈ ವ್ಯವಹಾರದಲ್ಲಿ ಮಲ್ಲಿಕಾರ್ಜುನಗೆ ಅತೀವ ನಷ್ಟವಾಗಿತ್ತು. ಹೀಗಾಗಿ ಮಲ್ಲಿಕಾರ್ಜುನ ಕೋಟಿ ಕೋಟಿ ಸಾಲವನ್ನು ಮಾಡಿಕೊಂಡಿದ್ದ. ಹೀಗಿರುವಾಗಲೇ 2018ರಲ್ಲಿ ಮಲ್ಲಿಕಾರ್ಜುನ ಅಲಿಯಾಸ್ ಮಲ್ಲಿ ಏಕಾಏಕಿ ನಾಪತ್ತೆಯಾಗುತ್ತಾನೆ. ಅಂದು ಮಾಧ್ಯಮಗಳಲ್ಲಿ ಈ ಸುದ್ದಿ ಜೋರಾಗಿತ್ತು. ನಟ ದರ್ಶನ್ ಅವರ ಮ್ಯಾನೇಜರ್ ಮಿಸ್ಸಿಂಗ್ ಎನ್ನುವ ಸ್ಟೋರಿಗಳು ಓಡಾಡುತ್ತಿದ್ವು. ನಟ ದರ್ಶನ್ಗೂ ಈ ಸಂದರ್ಭದಲ್ಲಿ ಕೋಟಿ ಹಣ ಪಂಗನಾಮ ಹಾಕಿ ಮಲ್ಲಿಕಾರ್ಜುನ ಎಸ್ಕೇಪ್ ಆಗಿದ್ದ ಎನ್ನುವ ಸುದ್ದಿ ಕೂಡ ಹೀಗಿತ್ತು. ಆದರೆ 2018ರಿಂದ ಈವರೆಗೆ ಮಲ್ಲಿಕಾರ್ಜುನ ಯಾರ ಕಣ್ಣಿಗೂ ಬಿದ್ದೇ ಇಲ್ಲ. ಕೋಟಿ ಮೋಸಕ್ಕೊಳಗಾದ ದರ್ಶನ್ ಕೂಡ ಮಲ್ಲಿಕಾರ್ಜುನನನ್ನ ಹುಡುಕುವ ಪ್ರಯತ್ನ ಮಾಡಿಲ್ವಾ? ಬೇರೆ ಪ್ರೊಡ್ಯೂಸರ್ಸ್ ಕೂಡ ಹಣ ಕೇಳೋಕೆ ಮುಂದಾಗಿಲ್ವಾ ಅನ್ನೋದು ಇದೀಗ ಕಾಡುವ ಪ್ರಶ್ನೆಯಾಗಿದ್ದಾರೆ. ಹಾಗಾದ್ರೆ ಮಲ್ಲಿಕಾರ್ಜುನ ಎಲ್ಲಿದ್ದಾನೆ? ಬದುಕಿದ್ದಾನ, ಸಾವನ್ನಪ್ಪಿದ್ದಾನ, ಯಾವ ದೇಶದಲ್ಲಿದ್ದಾನೆ ಅಥವಾ ಏನಾಗಿದೆ ಎನ್ನುವುದು ಸದ್ಯ ಇನ್ನೂ ನಿಗೂಢವಾಗಿದೆ.